ಇದಾರೆ. ಶರಣ ಅಂತಕ್ಕಂಥದ ಪದ ಬಳಸ್ಯಾರಲ್ಲ, ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ಪದ ರೀ. ಯಾಕಂದ್ರ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ. ಎಲ್ಲವನ್ನೂ ಮೀರಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅದಲ್ಲ, ಅವ್ರಿಗೆ ಶರಣರು ಅಂತ ಕರೀತಾರೆ. ನಾವೆಲ್ಲರಿಗೂ ಈಗ ಏನಾಗೈತೆ ಲೌಕಿಕದಾಗ್ರಿ ನಮ್ಮ ಭಕ್ತರ್ರಿ ಶರಣರಿ ಅಂತ ಕರಿತೀವ್ರಿ. ಆ ರೀತಿ ಅರ್ಥ ಇಲ್ಲ ಅದು. ಆ ಶರಣ ಅಂತಕ್ಕಂಥ ಪದ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಸದ್ಗುರುನಾಥನಿಗೆ ಮಾತ್ರ ಅದು ಒಪ್ತೈತೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾರೆ. ಅದಕ್ಕಾಗಿ ಅಂತ ಸದ್ಗುರುನಾಥನ ವಾಣಿಯಿಂದ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ, ನಮ್ಮ ಬದುಕಿಗೆ ಹಿತವಾಗುವಂತ ಈ ಭವಬಂಧನ ಅಂತಕ್ಕಂಥ ಏನ ಸಂಸಾರ ಐತಲ್ಲ, ಇದನ್ನ ಕಳಿಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರ ಆ ಸದ್ಗುರುನಾಥನ ಅರಿಸ್ಕೊಂಡು ಹೋಗ್ಬೇಕ್ರಿ ನಾವು. ಯಾಕಂದ್ರ ನಾವು ಹುಟ್ಟು ಸಾವು ಅಂತಕ್ಕಂಥ ಈ ಭವಬಂಧನದಾಗ ಏನ್ ಬರತ್ತಿಲ್ಲ, ನಮ್ಮ ಹತ್ರ ಗುರುಗಳು ಯಾರು ಬರಂಗಿಲ್ರಿ, ನಾವ ಗುರುವಿನ ಶೋಧನೆ ಮಾಡ್ಕೊಂಡು ಹೋಗ್ಬೇಕ್ರಿ. ಯಾಕಂದ್ರ ಈ ಸುಖ ದುಃಖ ಅಂತೇಳಿ ಏನಾಯ್ತಲ್ಲ ನಮ್ಮ ಜೀವನ, ಇದಕ್ಕೆ ಎಂದ ಕೊನೆ ಅಂತ ಕೇಳ್ಕೋತ ಹೋದ್ರ ಆ ಸದ್ಗುರುನಾಥನ ಅರಸಿಕೊಂಡು ಹೋಗಿ ನಾವು ವಿಧಿ ನಿಯಮ ಪೂರ್ವಕವಾಗಿ ಏನ್ ಮಾಡ್ಬೇಕು ಅಂದ್ರೆ ಶರಣ ಹೋಗ್ಬೇಕ್ರಿ. ನಿಯಮಪೂರ್ವಕವಾಗಿ ಹೆಂಗಪ್ಪ ಅಂತ ಕೇಳಿದ್ರ, ಆ ಸದ್ಗುರುನಾಥನ ಹತ್ರ ಹೋಗ್ಬೇಕಾದ್ರ ನಾವ್ ಏನ್ ಮಾಡ್ಬೇಕಂದ್ರ ಹಣ್ಣು ಹಂಪಲ, ಆ ಗುರುವಿಗೆ ಏನಾಗಬೇಕು, ಹಣ್ಣು ಹಂಪಲ ಆಮೇಂತರ ಹೂವು ಎಲ್ಲವನ್ನು ತೆಗೆದುಕೊಂಡು ನಾವು ಏನ್ ಮಾಡ್ಬೇಕು ಅಂದ್ರೆ ಆ ಸದ್ಗುರುನಾಥನ ಹತ್ರ ಹೋಗಿ ದೀರ್ಘದಂಡ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕ್ರಿ. ಆ ರೀತಿ ನಾವು ಹಾಕಿದ್ವು ಅಂದ್ರ ಆ ಸದ್ಗುರುನಾಥನ ಕೃಪೆ ನಮ್ಮ ಮೇಲೆ ಆತಂದ್ರ ಆ ಸದ್ಗುರುನಾಥ ಹೇಳ್ತಾನೋ ಕೇಳ್ಬೇಕು, ಹೇ ಸದ್ಗುರುನಾಥ, ನನ್ನ ಈ ಭವಬಂಧನದಿಂದ ಆ ಬಂಧನದಾಗ ಸಿಲ್ಕೊಂಡ ಯಾವ ರೀತಿ ಸಿಲ್ಕೊಂಡದ ನಾನು, ಇದರಿಂದ ಪಾರಾಗೋ ಬಗೆ ಹೇಗಪ್ಪ ಅಂತೇಳಿ ನಾವು ಆತನ ಸೇವಾ ಮಾಡೋದ್ರ ಮುಖಾಂತರ ಕೇಳಿದ್ರ ಆ ಗುರು ಏನ್ ಮಾಡ್ತಾನೋ ನಮ್ಮ ಮೇಲೆ ಪ್ರಸನ್ನ ಆಕಾನ. ಪ್ರಸನ್ನ ಆಗಿ ಏನ್ ಮಾಡ್ತಾನಪ್ಪ ಅಂದ್ರ ನಮಗ ಮೋಕ್ಷದ ಮಾರ್ಗವನ್ನ ತಿಳಿಸ್ಕೊಡ್ತಾನ. ಮೋಕ್ಷದ ಮಾರ್ಗ ಅಂದ್ರ ನಮಗ ಎಂದೆಂದೂ ಬತ್ತಲೇ ಇರ್ತಕ್ಕಂಥ ಯಾವ್ದಪ್ಪ ಸುಖವನ್ನ ತಿಳಿಸ್ಕೊಡ್ತಾನ. ಆ ಸದ್ಗುರುನಾಥನ ಕೃಪಾ ಆಶೀರ್ವಾದ ಆತಂದ್ರ ನಮ್ಗೆ ಏನಾಕೈತಪ್ಪ ಅಂದ್ರ ನಾವ ಹುಟ್ಟೇ ಇಲ್ಲ ಹುಟ್ಟೇ ಇಲ್ಲ ಅನ್ನಂತ ಸಾವು ಎಲ್ಲೈತಿ ಅಂತಕ್ಕಂಥದ ನಮ್ಮ ಮನವರಿಕೆ ಆಕೈತಿ. ಶರಣರು ಹೇಳ್ತಾರ್ರಿ, ಸತ್ತು ಬದುಕ್ಬೇಕಂತ ಹೇಳ್ತಾರ ಅವ್ರು. ಹೆಂಗ್ರಿ ಸತ್ತ ಮೇಲೆ ತಲ್ಲ ಸತ್ತು ಬದುಕುದಂದ್ರೆ ಏನ್ರಿ, ಇದ್ದಾಗ ನಾನು ಸತ್ತಂಗ ಬದುಕೋಬೇಕಂದ್ರ ನಾನು ಯಾರು ಅನ್ನತಕ್ಕಂಥ ಅರಿವನ್ನ ನಾವು ಮಾಡ್ಕೋಬೇಕು. ಅಂತ ಅರಿವನ್ನ ಯಾರು ಮಾಡಿಕೊಡ್ತಾರಪ್ಪ ಅಂದ್ರ ಸದ್ಗುರುನಾಥ ಏನ್ ಮಾಡ್ತಾನೋ, ಏ ಶಿಷ್ಯನೇ, ನೀ ಏನದೀಪ ಅಂದ್ರ ಅರಿವಿನ ಸ್ವರೂಪದಿ, ಆ ಪರಮಾತ್ಮನ ಸ್ವರೂಪದಿ, ನೀ ಜೀವಾತ್ಮ ಅಲ್ಲಪ್ಪ, ನಿನಗ ಸುಖ ದುಃಖ ಯಾವ ಇಲ್ಲ, ನೀವೇನಾಗೈತಿ ಅಂದ್ರ ನೀ ಆ ಪರಮಾತ್ಮನ ಸ್ವರೂಪ ಅದಿ, ಅದಕ್ಕಾಗಿ ನಿನಗೆ ಯಾವ ಬಂಧನ ಇಲ್ಲ ಅಂತ ಹೇಳ್ತಾನ. ನಮಗ ಬಂಧನವನ್ನ ಮಾಡಿದ್ ಯಾವ್ದ್ರಿ? ನಮಗ ನಾವು ಹುಟ್ಟೇದು ನಾವು ಸಾಯ್ತು ಅಂತ ಅಂತೂ ನಾವು ಯಾವ್ದು ಹುಟ್ಟತೈತಿ ಯಾವ್ದು ಸಾಯ್ತೈತ್ರಿ, ಯಾವ್ದು ಹುಟ್ಟೈತಿ ಯಾವ್ದು ಸಾಯ್ತೈತಿ, ಯಾವ್ದು ಹುಟ್ಟಿಲ್ಲ ಅದ ಸಾವ ಇಲ್ಲ.
ಶರೀರ ಹುಟ್ಟೈತ್ರಿ. ಅದು ಎದರಿಂದ ರೀ? ಪಂಚಭೂತಗಳಿಂದ ನಿರ್ಮಾಣ ಆಗೈತಿ ಶರೀರ. ಆ ಪಂಚಭೂತಗಳಲ್ಲಿ ಹೋದವು ಅಂದ್ರ ಶರೀರ ಮುಕ್ತಿ ಆಕೈತಿ. ಆದ್ರ ಆತ್ಮ ಸ್ವರೂಪ ಆಗಿರ್ತಕ್ಕಂಥ ಪರಮಾತ್ಮನ ಸ್ವರೂಪ ಏನೈತಿಲ್ಲ, ಚೇತನ ಸ್ವರೂಪ, ಅದೆಲ್ಲಿ ಹೋಗಂಗಿಲ್ಲ, ಸದಾವಕಾಲ ಇರ್ತೈತಿ. ಅದ ನಿನ್ನ ಸ್ವರೂಪ ಐತಿಪ್ಪ ಅಂತ ಹೇಳ್ತಾನ ಸದ್ಗುರು. ಆದ್ರೆ ನಮಗೇನಾಗೈತಿ, ಅಜ್ಞಾನ ಅನ್ನತಕ್ಕಂಥ ಆವರಣ ನಮ್ ಏನಾಗೈತಿ, ನಮ್ಮನ್ನ ಅವನ್ನ ತಿಳಿಗುಡ್ದಂಗ ಆಗೈತಿ. ಆ ಅಜ್ಞಾನ ಅಂತಕ್ಕಂಥ ಆವರಣವನ್ನು ಯಾರು ಕಳೀತಾರಪ್ಪ ಅಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಸದ್ಗುರು ಕಳಿತಾನ. ಅದಕ್ಕಾಗಿ ಆ ಆವರಣ ಹೋಗಿಬಿಡ್ತ ಅಂದ್ರ ಜೀವನಿಗೆ ಪರಮ ಈಶ್ವರನಿಗೆ ಏನಾಗೈತಿಪ್ಪ ಅಂದ್ರ ಮಾಯಾ ಉಪಾಧಿಯಿಂದ ಕೂಡಿ ಈಶ್ವರ ಅನ್ಸ್ಕೊಂಡಾನು, ಅವಿದ್ಯಾ ಉಪಾಧಿಯಿಂದ ಕೂಡಿ ನಾವೇನ್ ಅನ್ಸ್ಕೊಂಡು ಜೀವ ಅನ್ಸ್ಕೊಂಡು. ಆ ಉಪಾಧಿಗಳು ಏನದಾವಲ್ಲ ಎರಡು ತೆಗೆದು ಬಿಟ್ರೆ ಏನ್ ಉಳ್ತೈತಿಪ್ಪ ಅಂದ್ರೆ ಚೇತನ ಸ್ವರೂಪ ಉಳ್ತೈತಿ. ಅದ ನಮ್ಮ ಪರಮಾತ್ಮನ ಸ್ವರೂಪ ಐತಿಪ್ಪ. ಅದಕ್ಕಾಗಿ ನೀ ಏನ್ ಮಾಡ್ಬೇಕು ಅಂದ್ರ ನೀನ ಜೀವಾತ್ಮ ಅಲ್ಲ ಪರಮ ಆತ್ಮದಿ ಅಂತೇಳಿ ಆ ಸದ್ಗುರುನಾಥ್ ಹೇಳ್ತಾನ. ಅದಕ್ಕಾಗಿ ಹೇಳೋರು ಏನಂತ ಹೇಳಿದ್ರಪ್ಪ ಅಂತ ಕೇಳಿದ್ರ, ಶ್ರೀ ಗುರು ವಚನದಾಗ ಅಧಿಕ ಸುದೆ ಐತಿ, ಅದಕ್ಕ ಬೇರೆ ಎಲ್ಲೂ ಇಲ್ಲಪ್ಪ ಅಂತ ಹೇಳ್ರವ್ರು. ಕೆಲವೊಂದಿಷ್ಟು ಜನರು ಹೇಳ್ತಿದಾರ. ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಈ ದೇವಲೋಕದಾಗ ಅಮೃತ ಐತಿ, ಅದನ್ನ ಪಾನ ಮಾಡ್ರೆ ನಾವು ಅಮರಕ್ಕು, ನಮ್ಗ ಸ್ವರ್ಗಲೋಕ ಪ್ರಾಪ್ತಿ ಆಕೈತಿ ಅಂತ ಹೇಳಿದ್ರು ಅವ್ರು. ಸೊ ಅದೆಲ್ಲ ಏನಾಗೈತ್ರಿ, ಕಲ್ಪನಾತೀತವಾಗಿರ್ತಕ್ಕಂಥ ಆ ಸದ್ಗುರುನಾಥ ಅಂತಕ್ಕಂಥ ಆ ವಚನದಾಗ ಅಮೃತ ಐತ್ರಿ. ಅವ್ರ ಅಕಸ್ಮಾತ್ ಒಂದು ವೇಳೆ ಆ ದೇವತೆಗಳು ಅಮೃತ ಕೂಡದ ಅಮರರಾಗಿದ್ರು, ಅವ್ರಿಗೆ ಶಾಶ್ವತ ಸುಖ ಸಿಕ್ಕಿತ್ತಂದ್ರ ಅವ್ರ ಯಾಕ ಪುನಃ ಭೂಮಿ ಮ್ಯಾಲ ಜನ್ಮ ತಾಳ್ತಿದ್ರು? ಜನ್ಮ ತಾಳಿ ಯಾಕ ಈ ಸಂಸಾರದ ಅಂತಕ್ಕಂಥ ನಮ್ಮ ಜೊತೆ ಬದುಕಿ ಮುಕ್ತರಾಕಿದ್ರು ಅಂತ ಕೇಳ್ತಾರ. ಯಾಕಂದ್ರ ರೀ ಎಲ್ಲರಿಗೂ ಪುಣ್ಯ ತೀರಿದ ನಂತರ ಮತ್ತೆ ಈ ಭೂಲೋಕಕ್ಕೆ ಬರ್ಲೇಬೇಕ್ರಿ. ಅವ್ರು ಬಂದು ಏನ್ ಮಾಡ್ಕೊಂಡ್ ಮತ್ತೆ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಂಡ ಮತ್ತೆ ದೇವಲೋಕಕ್ಕೆ ಹೋಗ್ತಾರ ಹೊರತು ಆ ದೇವಲೋಕದಾಗ ಅಮೃತ ಐತ್ಲ, ಅದರಿಂದ ನಮ್ಗೆ ಮೋಕ್ಷ ಸಿಗಂಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಮೋಕ್ಷ ಆಗ್ಬೇಕಾಗಿತ್ತಂದ್ರ ನಮ್ಮ ಭವಬಂಧದಿಂದ ಮುಕ್ತ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರ ಆ ಸದ್ಗುರುನಾಥನ ವಾಣಿಯನ್ನ ಆಲಿಸಿದ್ವು ಅಂದ್ರ ಆ ಸದ್ಗುರುನಾಥ ವಾಣಿಯಲ್ಲಿ ಏನೈತಿಪ್ಪ ಅಂದ್ರ ನಮಗ ಮೋಕ್ಷವನ್ನು ಕೊಡ್ತಕ್ಕಂತ ಏನೈತಿ, ಅಮೃತ ಸುದೆ ಐತಿ. ಆ ಮುಂದೆ ಹೇಳ್ತಾರ ಅವ್ರು ಸದ್ಗುರುನಾಥ, ನಿನಗೆ ಯಾವ ಸುಖನೂ ಇಲ್ಲ, ನೀ ದುಃಖನೂ ಇಲ್ಲ, ನೀ ಯಾವ್ದರಿಂದ ಬದ್ದು ಇಲ್ಲ, ನೀನು ಮೋಕ್ಷದಕ್ಕಿಲ್ಲ ಅಂತ ಹೇಳ್ತಾರ. ಯಾಕಂದ್ರೆ ನೀ ಬಂಧನದಾಗ ಇಲ್ಲ ಅಂದ್ರ ಮೋಕ್ಷ ಹೆಂಗ್ ಸಿಗ್ತದೆ? ಮೋಕ್ಷ ಎಲ್ಲೈತ್ರಿ? ಬಂಧನ ಇತ್ತಂದ್ರ ನಮಗ್ ಮೋಕ್ಷ ಐತ್ರಿ, ಬಂಧನ ಇಲ್ಲ ಅಂದ್ರ ಮೋಕ್ಷ ಇಲ್ಲ. ಯಾವ ರೀತಿ ಅಂತ ಕೇಳಿದ್ರಪ್ಪ, ಒಬ್ಬ ಅಪರಾಧಿನನ್ನ ಏನ್ ಮಾಡಿರ್ತಾರೋ ಜೈಲ್ನ ಹಾಕಿರ್ತಾರ. ಅವ ಅಪರಾಧಿ ತಾ ಅಪರಾಧಿ ಅದಾನೋ ಇಲ್ಲೋ ಅಂತ ಅವ್ನ್ ಗೊತ್ತಿರ್ತೈತಿ ಹೊರತು ಆ ಜಡ್ಜಿಗೆ ಏನ್ ಮಾಡ್ತಿರ್ತಾರೋ ಸಾಕ್ಷಿ ಬೇಕಾಗಿರ್ತಾರ. ಇಲ್ಲಿ ಹಂಗೇನಿಲ್ರಿ, ಸದ್ಗುರುನಾಥನ ವಾಣಿಯಿಂದ ಅವ ನೀ ಏನದೀಪ ಜೀವಾತ್ಮ ಅಲ್ಲ ಪರಮಾತ್ಮ ಅಂತ ಹೇಳಿ ಏನ್ ಮಾಡ್ತಾನೋ ನಮ್ಮನ್ನ ಈ ಭವಬಂಧನದಿಂದ ಮುಕ್ತ ಮಾಡ್ತಾನ. ಅಂತ ಸದ್ಗುರುನಾಥನ ವಚನಗಳಲ್ಲಿ ಏನೈತಿಪ್ಪ ಅಂತ ಕೇಳಿದ್ರೆ ಸುದೇ ಅಂತೆ ಅಂತ ಹೇಳ್ತಾರೆ. ಅಂತ ಸದ್ಗುರುನಾಥ ವಚನಗಳನ್ನ ಕೇಳಿ ನಾವು ನೀವೆಲ್ಲರೂ ಧನ್ಯರಾಗೋಣ ಅಂತ ಹೇಳಿ ನಮ್ಮ ಎರಡ ವಾಕ್ಪುಷ್ಪಗಳನ್ನ ಸದ್ಗುರುನಾಥನ ಚರಣಾರವಿಂದದಲ್ಲಿ ಸಮರ್ಪಣೆ ಮಾಡ್ತೇವೆ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಸುಂದರವಾಗಿ.